ಅಂದ್ರೆ ಟೀ ಕುಡಿಯಕ್ ಭಯ ಗುರು. ಇವ್ರು ನೋಡಿದ್ರೆ ಎಲ್ಲ ಒಂಥರ ಕಳ್ಳರಿದ್ದಂಗೆ ಅದಾರೆ. ಗಾಡಿ ನಿಲ್ಲಿಸ್ತೈತಿ, ಗುಜ್ರಿ ಐತೆ, ಅದೈತೆ, ಇದೈತೆ ಅಂತ ಬರ್ತಾರೆ. ಟೀ ಕುಡಿಯೋಕ್ಕೂ ಭಯ ಆಕತಿ ಇಲ್ಲಿ, ಏನನ್ನ ಮಿಕ್ಸ್ ಮಾಡಿ ಕೊಟ್ರೆ ಏನು ಮಾಡ್ತಾರ ಅಂತೇಳಿ.
ಸ್ವಾಗತಂ ಸುಸ್ವಾಗತಂ.
ಒಂಬತ್ತರಕ್ಕೆ ಬರ್ತಿದ್ದೆ, ಟಸ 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 ಅಂತು. ಯಾವ್ದಂತ ನಿಲ್ಲಿಸಿ ನೋಡಿದ್ರೆ ಒಳಗಿನ ಟೈರ್ ಪಂಚರ್ ಆಗೈತೆ. ಜಾಕಿ ಎತ್ತಿ ಬಿಚ್ಚಿದ್ನೆ, ಹಗ್ಗ ಲೂಸ್ ಆಗಿದಾವೆ, ಟೈಟ್ ಮಾಡ್ಕೋಬೇಕು. ನೋಡಿ, ಸೈ ಅಂತ ಹೋಗ್ತೈತೆ. ಸ್ಟೆಪ್ನ ಹಾಕ್ಯಬೋದಾಯ್ತು, ಅದು ಸ್ಟೆಪ್ನೂ ಚೆನ್ನಾಗಿಲ್ಲ. ಅದು ಅದು ನಾಲ್ಕು ಅದನ್ನ ಯಾಕೆ ಪಂಚರ್ ಅಂಗಡಿ ಐತೆ, ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ನಿಲ್ಸಿದ್ ನೋಡಿ. ಹುಡುಗರು ಮಳೆ ಹೊಡೆದಿಲ್ಲ ಏನಿಲ್ಲ ಅಂದ್ರೆ ಟೈರಿಗೆ ಹೊಡ್ತಾ ಬಿದ್ದೈತೆ, ಎಲ್ಲೋ ಕಲ್ಲು ಹೊಡ್ತಾ ನೋಡಿ. ಪ್ಯಾಚ್ ಹಾಕ್ತಾ ಇದ್ನಿ. ಇವಾಗ ಈ ಟೈರ್ ಹೊರಕ್ ಹಾಕೋದು, ಒಂದ್ ಟೈರ್ ಒಳಕ್ ಹಾಕೋದು, ಅದು ಹೊರಗಿದ್ದಿದ್ದ ಟೈರು ಒಳಕ್ ಹಾಕೋದು. ಕರೆಕ್ಟಾಗಿ ಏಳು ಕಾಲಿಗೆ ನಿಂತ್ಕೊಂಡು ನನ್ ಗುರು. ಮುಕ್ಕಾಲು ಗಂಟೆ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಅಂತ ಆರಾಮಾಗಿ ಹೋಗ್ಬಿಡ್ತಿದ್ದೆ. ಇನ್ನು ಹೊಡೆಯೋ ಹೊಡ್ತಕ್ಕೆ ಏನು ಮಾಡ್ತೀರಾ, ಎಲ್ಲ ನೊಲ್ಟಾಗ್ಲಿ ಹಿಂಗಾಗೋದು ಅರ್ಜೆಂಟ್ನಾಗೆ. ಹಿಂದೆ ಒಂದು ಬೆಲ್ಟ್ ಹಾಕಿದ್ನೆ, ಇವಾಗ ಟೆನ್ಷನ್ ಇರಲ್ಲ, ಹಿಂದಕ್ಕೆ ಮಾಲ್ ಬರ್ತೈತೆ ಅಂತೇಳಿ. ನೋಡಿ, ಎಲ್ಲ ಟೈರ್ ಓಕೆ ಅದಾವೆ. ಇವಾಗ ದುರ್ಗಕ್ಕೆ ಹೋಗಿ ಈ ಟ್ರಿಪ್ನಾಗ ಲಿಫ್ಟಿಗೆ ಒಂದು ಜೊತೆ ಟೈರ್ ಹಾಕ್ಕೋಬೇಕು. ಈ ಟ್ರಿಪ್ಪು ಇಲ್ಲ ನೆಕ್ಸ್ಟ್ ಟ್ರಿಪ್ಪು. ಈ ಟ್ರಿಪ್ ಸರ್ವಿಸ್ ಐತಲ್ಲ. ಒಟ್ನಾಗೆ ಸಾಯಂಕಾಲದಷ್ಟೊತ್ತಿಗೆ ಲಾತೂರ್ಗೆ ಹೋಗ್ಬೇಕು. ಲಾತೂರ್ಗೆ ಹೋದ್ರೆ ಅಲ್ಲಿಂದ ತುಳಜಾಪುರ ಹೋದಂಗೆ ನಾನು. ಎಲ್ಲ ಫಿಟ್ ಮಾಡಿಸ್ಕೊಂಡು ಹೊಲ್ಟೆ ಗುರು. ಅದೆಲ್ಲ ಕಲ್ಲು ಹೊಡ್ತೈತೆ, ಅದೇ ಒತ್ತಿ ಪಂಚರ್ ಆಗಿರೋದು. ಆ, ಹೆಂಗನ್ನಾಗ್ಲಿ ಒಂದು ಮೂವತ್ತೈದು ನಂಬರಿಂದ ಪ್ಯಾಚ್ ಹಾಕಂತೇಳಿ ಪ್ಯಾಚ್ ಹಾಕ್ಸ್ಕೊಂಡೆ ಮೂವತ್ತೈದು ನಂಬರಿಂದು. ಅದು ಮುನ್ನೂರು ರೂಪಾಯಿ ಪ್ಯಾಚು, ಮತ್ತೆ ಪಂಚರು ಫಿಟ್ಟಿಂಗು ಅಂತೇಳಿ ಒಂದು ಇನ್ನೂರು ಐನೂರು ರೂಪಾಯಿ ಹೋತು. ಬೆಳಗ್ಗೆ ಬೆಳಗ್ಗೆನೆ ಏನು ಮಾಡಂಗಿಲ್ಲ, ಒಂದು ಗಂಟೆ ವೇಸ್ಟ್ ಆತ್ ಗುರು. ಒಂದು ಗಂಟೆಗೆ ಎಪ್ಪತ್ತು ಕಿಲೋಮೀಟ್ರ್ ಮುಂದೆ ಹೋಗಿರ್ತಿದ್ದೆ. ಟೈರ್ ಪಂಚರ್ ಆಗಿರೋದಕ್ಕೆ ಏನು ಮಾಡ್ತೀರಿ ಹೇಳಿ, ವೇಸ್ಟ್ ಆದ್ರೆ ಆಗ್ತತೆ. ಇವಾಗ ಸೀದಾ ಹೋಯ್ತಾ ಇರೋನ್ ಬನ್ನಿ, ಮುಂದೆ ಸಿಗೋಣ. ಇಲ್ಲ ನಾ ಟೀ ಕುಡಿಯಕ್ ನಿಲ್ಸಿ. ಇವಾಗ ಯವತ್ಮಲ್ ದಾಟ್ ಬಂದೆ ನೋಡಿ. ಇದು ಯವತ್ಮಲ್ ಫಾರೆಸ್ಟು ಡೌನ್ ನಾಗ ನೋಡಿ ಎಂಬತ್ತಕ್ಕೆ ಹೋಗ್ತೈತೆ ಇಷ್ಟೇ, ಒಂಬತ್ತಕ್ಕೆ ಹೋಗೈತೆ ನೋಡಿ. ಇವಾಗ ಜಾಸ್ತಿ ಓವರ್ ಸ್ಪೀಡ್ ಹೊಡಿಬಾರ್ದು, ಬೈಕು ಎಲ್ಲಿಂದ ಬರ್ತಾವ ಅನ್ನೋದು ಗೊತ್ತಾಗೋದಿಲ್ಲ ಏನಿಲ್ಲ, ನಿಧಾನಕ್ಕೆ ಹೋಗ್ಬೇಕು. ಡ್ರೈವಿಂಗ್ ಲೋಡ್ ಆದ್ರೆ ಒಂದ್ ಲೆಕ್ಕಕ್ಕೆ ಹೋಗ್ಬೋದು. ಇವಾಗ ನಾವು ಬರೀ ಎಂಬತ್ತರಾಗ ಹೋದ್ರೆ ಸಾಕು ಗುರು. ಸಾಯಂಕಾಲ ಐದೂವರೆ ಆರು ಗಂಟೆಗೆ ತುಳಜಾಪುರ ಹೋಗ್ಬಿಟ್ ಹೋಗ್ಬಿಡ್ತೀನಿ. ಮೇನ್ ಇರೋದೇ ತುಳಜಾಪುರ್ಗೆ ಹೋಗ್ಬೇಕು. ನೋಡಿ ಇಲ್ಲಿ ಹೋಗ್ತೈತಲ್ಲ ಆಟ. ಇವ್ರು ಏನ್ ಮಾಡ್ತಾರಂದ್ರೆ ಇದ್ದಕ್ಕಿದ್ದಂಗೆ ಲೆಫ್ಟಿಗೆ ರೈಟಿಗೆ ಬಂದ್ಬಿಡ್ತಾರೆ, ಆ ಕಡೆ ಹೋಗೋರು ಈ ಕಡೆಗೆ. ಅವಾಗ್ಲೇ ನೋಡ್ಗುರು ನಮಗ್ ತೊಂದ್ರೆ ಸ್ಟಾರ್ಟ್ ಆಗೋದು. ಸಡನ್ಲಿ ಕಂಟ್ರೋಲ್ ಆಗಲ್ಲ ಗಾಡಿ, ಸ್ಪೀಡ್ ಆಗಿರುತ್ತಲ್ಲ. ಯಾವ್ದೋ ಮೆಹಂಗಾವ್ ಅಂತೆ ಗುರು, ಅರವತ್ ಕಿಲೋಮೀಟರ್ ಐತೆ. ಎಲ್ಲನ ಒಂದ್ ಹೋಟ್ಲ್ ಹತ್ರ ನಿಲ್ಸಿ ಏನನ್ನ ಸ್ನ್ಯಾಕ್ಸ್ ತಗೋಬೇಕು. ವಡಾಪಾವ್ ತಿಂದೆ ಹೋಗ್ಬೇಕು, ಮತ್ತೇನ್ ಮಾಡ್ತೀರ.
ನೋಡ್ಗುರು, ಅವ್ನು ಬೇಕಂತಲೇ ಸೆಂಟ್ರಿಗೆ ಬರ್ತಾನೆ. ಆ ಕಡೆ ಲೆಫ್ಟಿಗೆ ಅಷ್ಟಕ್ಕೊಂದ್ ಜಾಗ ಇದ್ರುನು ದುರಂಕಾರ. ಏನ್ ಮಾಡ್ತೀರಾ ಹೇಳಿ? ಅವ್ರ ಲೋಕಲ್ ಅಲ್ಲ, ನಾವ್ ಹೊರಗಡೆಯಿಂದ ಬಂದೀವಿ ಅಂತ ಹೇಳಿ ದುರಂಕಾರ ಮಾಡ್ತಾರೆ. ನಾವ್ ಬಂದಿದ್ ಸ್ಪೀಡ್ನಾಗೆಲ್ಲ ನಾ ಗಾಡಿ ಮ್ಯಾಲ್ ಕೈ ಬಿಟ್ಟು ಬಂದ್ರೆ ಅವ್ರಿಗೆ ಚಿಂದಿ ಚಿಂದಿ ಆಗೋಗ್ಬಿಡ್ತತೆ. ಆ ತರ ಮಾಡಲ್ಲ ನಾವು. ನಮ್ ಜೀವ ಪಣಕ್ಕಿಟ್ಟು ಬೇರೆ ಜೀವ ಉಳ್ಸರ್ ನಾವು. ನಮ್ ಗಾಡಿ ಏನಾದ್ರೂ ಆಗ್ಬಿಡ್ಲಿ, ಬೇರೆ ಗಾಡಿ ಟಚ್ ಆಗ್ಬಾರ್ದು ಅನ್ನೋದೇ ನಾವ್ ಓಡ್ಸೋದ್ ಗಾಡಿನ ಗುರು. ಆದ್ರೆ ಅವ್ರು ಏನ್ ಮಾಡ್ತಾರೆ ಹೇಳಿ, ಅಡ್ಡ ಬರ್ತಾರೆ. ಡೌನ್ ನಾಗ ಸ್ಪೀಡ್ ಆಗಿ ಬರ್ತಾವ ಗಾಡಿಗಳು, ದೊಡ್ಡ ಗಾಡಿ ಕಂಟ್ರೋಲ್ ಆಗ್ತಾವೋ ಇಲ್ಲ ಅಂತ ಏನೇನು ನೋಡಲ್ಲ. ಒಟ್ನಾಗ ಅಡ್ಡ ಬಂದ್ರೆ ಮುಗೀತು, ಅಡ್ಡ ಬಂದೇ ಬಿಡ್ತಾರೆ ನೋಡಿ. ಬನ್ನಿ ಮುಂದೆ ಹೋಗೋಣ, ಎಲ್ಲ ವಡಪಾವ್ ತಕೊಂಡು. ಇಲ್ಲಿ ಘಾಟ್ ಹತ್ರ ಬಂದೆ, ಇವಾಗ ಒಂದೇ ಒಂದ್ ಅಣಚಿ ಗಾಡಿ ನೋಡಿದ್ ನೋಡ್ರಿ ಗುರು ಈ ರೋಡ್ನಾಗೆ. ಅವತ್ತು ಅವಾಗ ಲಾಸ್ಟ್ ಟ್ರಿಪ್ ನಾನು ನಮ್ಮ ಹುಡ್ಗ ಹೋದಾಗ ಬಂದಿದ್ ನೋಡಿದ್ ಅಣಚಿ ಗಾಡಿ ಇವತ್ ನೋಡ್ತಿರೋದು ಈ ರೋಡಾಗೆ. ಅವಾಗ ಇಬ್ರು ಇದಾರೆ, ಎಷ್ಟೊತ್ತಿಗೆ ಎದ್ದು ಬಂದಿದ್ರ ಗೊತ್ತಿಲ್ಲ. ನಮ್ಮ ಟೈರ್ ಪಂಚರ್ ಆಗದಂಗಿದ್ರೆ ಇವ್ರೆಲ್ಲ ಸಿಗಾರ ನಮ್ಗೆ. ಏನ್ ಲೋಡ ಗೊತ್ತಿಲ್ಲ, ಕೇರಳಾಗ ಇರ್ಬೋದೇನೋ ಮೋಸ್ಟ್ಲಿ ಅದು. ಅದಕ್ಕೆ ಹಿಂಗೆ ಹೋಗ್ತಿರೋದು ಅವ್ರು ಮಂಗ್ಳೂರ್ ಮೇಲೆ. ಮೋಸ್ಟ್ಲಿ ಛತ್ತೀಸ್ಗಢ ಬಂದಿರ್ಬೋದು ಅನ್ಸ್ತತೆ. ಯಾವಾಗ ಬಿಟ್ಟಿದ್ರು ಏನೋ ನೋಡಿ. ಇಲ್ಲಿ ಅಲ್ಲೇ ಬರ್ತಿದ್ದಂಗ್ಲೆ ಬಿಸ್ಲಾತು. ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗೈತೆ ನೋಡಿ ಟೈಮು. ಎಲ್ಲಿದ್ದೀನಿ ಅಂದ್ರೆ ಇಲ್ಲಿ ಉಮರ್ಖೇಡ ಘಾಟ್ನಾಗಿದ್ದೀನಿ. ಈ ಘಾಟ್ ಹತ್ತಿದ್ರೆ ಇಲ್ಲಿಂದ ನೂರ್ ಕಿಲೋಮೀಟರ್ ಅಷ್ಟೇ ನಾಂದೇಡು. ವಾರಂಗಪಟ್ಟಣ ಒಂದ್ ಐವತ್ತು, ಅತ್ಲಾಗ ಒಂದ್ ಐವತ್ತು, ಆರಾಮಾಗಿ ಹೋಗ್ಬಿಡ್ತೀನಿ ನೋಡಿ. ಇನ್ನ ಫಸ್ಟ್ನೇ ಅಪ್ನಾಗಿರೋದು, ಆ ಕಡೆ ಘಾಟ್ ಹೋಗಿಲ್ಲ. ಇಲ್ಲಿ ಹಿಂದ್ಗಡೆ ಟೋಲ್ ಗೇಟ್ ಬೇರೆ ಐತೆ. ಡೌನ್ನಾಗ ಏನಿಲ್ಲ ಅಂತೇಳಿ ಬಂದ ಸೀದಾ ಟೋಲ್ ಗೇಟ್ನಾಗ ಹೋಗ್ಲಿ ಅಂತೇಳಿ ಮಾಡಿದ್ದಾರೆ. ಟೋಲ್ ಗೇಟು ಇನ್ನ ಎರಡ್ ಕಿಲೋಮೀಟರ್ ಮುಂದೆ ಇರ್ಬೇಕಾಯ್ತು. ಡೌನ್ನಾಗ ಬ್ರೇಕ್ ಫೇಲ್ ಆಗಿ ಬರೋವಿರ್ತವೆ, ಬ್ರೇಕ್ ಕಂಟ್ರೋಲ್ ಸಿಗಲ್ಲ, ಏನಿಲ್ಲ. ಬನ್ನಿ ಹೋಗೋಣ ಆ ಕಡೆ ಸಿಗಮ್ ಘಾಟ್ನಾಗೆ. ನೋಡ್ಗುರು ಇವಾಗ ಘಾಟ್ ಹತ್ ಬಂದೆ. ಮೊದ್ಲು ಈ ಊರಾಗೆ ಹೋಗ್ಬೇಕಾಯ್ತು ಲೆಫ್ಟ್ ಸೈಡಿಗೆ, ಇಲ್ಲಿ ಕುರಿ ಹೋಗ್ತಿದಾವಲ್ಲ ಅಲ್ಲಿ. ಇವಾಗ ಸೀದಾ ರೋಡ್ ಮಾಡ್ಬಿಟ್ಟಿದಾರೆ, ಫುಲ್ ಡೌನ್ ಬೇರೆ. ಬೈಕ್ ಮೇಲೆ ಯಾರೋ ಸೈಡಿಗೆ ಹೋಗಂಗಿಲ್ಲ ಅಲ್ಲಿ ಗುರು. ಸೆಂಟ್ರಿಗೆ ಹೋಗ್ಬೇಡ್ರಣ, ತೊಂದ್ರೆ ಆಗ್ತತೆ ನಮಗೆ. ನಮಗೂ ತೊಂದ್ರೆ, ನಿಮಗೂ ತೊಂದ್ರೆ. ಡೌನ್ ಇದ್ದತ್ತಾಗ ಅಲ್ಲೆಲ್ಲ ನಿಧಾನಕ್ಕೆ ಸೈಡಿಗೆ ಒಂಚೂರು ಲಾರಿಯಿಂದ ದೂರ ಇರ್ರಿ ಸಾಕು. ನಿಮ್ಗೆ ನಿಮ್ಗೆ ಏನಾಗ್ತತಂದ್ರೆ ಎಲ್ಲ ಬೈತೀವಿ ಅಂತ ಹೇಳಿ ಆಗ್ತೆ. ನನ್ಗೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ನೀವು ರೋಡಲ್ಲಿ ಲಾರಿಯವ್ರು ಭಾರಿ ಟಾರ್ಚರ್ ಕೊಡ್ತೀರ ಅಂತ ಹೇಳಿ. ನಾವ್ ಯಾರಿಗೂ ಟಾರ್ಚರ್ ಕೊಡಲ್ಲ, ನಮಗ್ ದಾರಿ ಬಿಟ್ರೆ ಕರೆಕ್ಟಾಗಿ ಹೋಗ್ತೀವಿ. ನೀವೇನ್ ಮಾಡ್ತೀರ ಅಂದ್ರೆ ಬಂದು ಲೆಫ್ಟ್ ಸೈಡ್ನಾಗ ಓವರ್ಟೇಕ್ ಮಾಡ್ತೀರಲ್ಲ, ಅವಾಗ್ಲೇ ನಮಗೆ ಇರಿಟೇಟ್ ಆಗೋದು. ರೈಟ್ ಸೈಡಿಗೆ ಬಂದು ಓವರ್ಟೇಕ್ ಮಾಡ್ರಿ. ಆ ಲೆಫ್ಟ್ ಸೈಡಿಗೆ ಜಾಗ ಇಲ್ಲ ಅಂದ್ರೂ ಅಲ್ಲೇ ಬಂದು ಗಾಡಿ ತೂರಿಸ್ತಿರಲ್ಲ, ಅವಾಗ್ಲೇ ಇರಿಟೇಟ್ ಆಗೋದು. ಈಗ ಹೋಗೋರು ಜೋರಾಗಿ ಹೋಗ್ಬಿಡ್ಬೇಕಿಲ್ಲ, ಹೋಗೋರಿಗೆ ದಾರಿ ಬಿಡ್ಬೇಕು. ಹಂಗ್ ಮಾಡಲ್ಲ ನೀವು, ಸೆಂಟ್ರಾಗೆ ಮಧ್ಯ ರೋಡಲ್ಲಿ ಇರ್ತೀರಾ, ಬ್ಲೂಟೂತ್ ಹಾಕೊಂಡ್ ಕಿವಿಗೆ ಹೋಗ್ತಾ ಇರ್ತೀರ ನೋಡಿ.
ನಮ್ ಗಾಡಿ ಫುಲ್ ಫಾಸ್ಟ್ ಇದ್ದಾಗ ಅಡ್ಡ ಮಾತ್ರ ಬರ್ಬೇಡ್ರಿ. ಬರೇ ನಿಮ್ ಪಕ್ಕದಲ್ಲಿ ನಮ್ದ್ ಗಾಡಿ ಗಾಳಿ ರಬ್ಸಕ್ಕೇನೆ ಎಳ್ಕೊಂಡ್ಬಿಡ್ತತೆ, ಅಷ್ಟು ಗಾಳಿ ಬರ್ತಿರ್ತದ ಪಕ್ಕದಾಗೆ. ನೀವ್ ಅದನ್ನ ಅರ್ಥ ಮಾಡ್ಕೊಳಲ್ಲ ಅಷ್ಟೇ ನೋಡ್ ಗುರು. ಘಾಟ್ ಎಲ್ಲ ದಾಟಿ ಬಂದಿದ್ದೀನಿ ನಾಳೆ. ಇನ್ನೇನು ಉಮರ್ಖೇಡ ಇತ್ಲಾಗೆಲ್ಲ ಲೆವೆಲ್ ಅಪ್ಪಿಲ್ಲ ಏನಿಲ್ಲ. ಎಲ್ಲಿ ನೋಡಿದ್ರು ಕಬ್ಬು ಮತ್ತೆ ಹೆಸರು ಕಾಳು, ತಂಬಾಕಿನ ಸೊಪ್ಪು, ಶೇಂಗಾ. ಶೇಂಗಾ ಕಮ್ಮಿ, ತಂಬಾಕಿನ ಸೊಪ್ಪು ಜಾಸ್ತಿ ನೋಡಿ. ಫೈನಲಿ ನಾಂದೇಡಿಗೆ ಬಂದೆ ನೋಡಿ. ಟೈಮ್ ಕರೆಕ್ಟಾಗಿ ಒಂದು ಗಂಟೆ ಆಗೈತೆ. ಒಂದು ಗಂಟೆಗೆ ರೀಚ್ ಆಗಿದ್ನಿ. ಬ್ರೇಕ್ ಅಡ್ಜಸ್ಟ್ ಮಾಡಕ್ ಹೇಳಿದ್ನಿ. ये थोड़ा ज़्यादा गरम हो रहा है देखो ये.
हाँ, देख लगा।
ಹಾ, ಹಿಂದೆ ಬ್ರೇಕ್ ಹಿಡಿತಿಲ್ಲ ಗುರು, ಫ್ರಂಟ್ ನಾಲ್ಕು ವೀಲ್ ಹಿಡಿತದಾವೆ.
पूरा भैया पकड़ नहीं कर रहा।
ಹಾ ಹಾ, ये नया ಲೈ नया ಲೈನರ್ मारने लगा एक ಸೆಟ್.
जाम है जाम।
ಒಂದ್ ಸೆಟ್ ಹೊಸ ಲೈನರ್ ಓಡಿಸಿದ್ದೀನಿ.
जाम।
ಜಾಮ್ ಆಗ್ತೈತೆ, ಥೋಡಾ ढीला करो.
वो नहीं करा उसने।
ಹಾ, ಇದೇ ಜಾಸ್ತಿ ಹೀಟ್ ಆಗ್ತದ ಗುರು. ಎಲ್ಲ ನಾ ಟಸ ಟಸ ಅಂತ ಕುತ್ಕೊಂಡ್ರೆ ಏನ್ ಮಾಡ್ತೀರಾ ಘಾಟ್ನಾಗೆ? ಅದಕ್ಕೆ ಇಲ್ಲೇನ್ ಜಾಸ್ತಿ ತಗೊಳಲ್ಲ, ನೂರು ಇಲ್ಲ ನೂರೈವತ್ತು ಹೋಗ್ತತೆ ಬ್ರೇಕ್ ಅಡ್ಜಸ್ಟ್ ಮಾಡಕ್ಕೆ. ಗ್ರೀಸ್ ಹೊಡಿಯೋದ್ರಾಗ ಅಡ್ಜಸ್ಟ್ ಮಾಡ್ಬಿಡ್ತಾನೆ ಬ್ರೇಕು. ಅದಕ್ಕೆ ಅಡ್ಜಸ್ಟ್ ಮಾಡಕ್ ಹೇಳ್ದೆ. ಇಲ್ಲಿ ಟೀ ಕುಡಿಯೋಣ ಅಂದ್ರೆ ಟೀ ಕುಡಿಯಕ್ ಭಯ ಗುರು. ಇವ್ರು ನೋಡಿದ್ರೆ ಎಲ್ಲ ಒಂಥರ ಕಳ್ಳರಿದ್ದಂಗ ಅದಾರೆ. ಗಾಡಿ ನಿಲ್ಲಿಸ್ತೈತಿ, ಗುಜ್ರಿ ಐತೆ, ಅದೈತೆ, ಇದೈತೆ ಅಂತ ಬರ್ತಾರೆ. ಟೀ ಕುಡಿಯೋಕ್ಕೂ ಭಯ ಆಗ್ತತಿ ಇಲ್ಲಿ, ಏನನ್ನ ಮಿಕ್ಸ್ ಮಾಡಿ ಕೊಟ್ರೆ ಏನ್ ಮಾಡ್ತೀರ ಅಂತೇಳಿ. ಇದೆಲ್ಲ ಏರಿಯಾ ಅದೇ ಒಂಚೂರು, ಅದಕ್ಕೆ ಇಲ್ಲೇನ್ ಟೀ ಕುಡಿಯೋದು ಬೇಡ, ಮುಂದೆ ಹೋಗಿ ಕುಡಿದ್ರಾತು ಲಾತೂರ್ನಾಗೆ. ಇಲ್ಲಾಂದ್ರೆ ಯಾವ್ದನ್ ಪಂಜಾಬಿ ಡಾಬಾದಾಗ ಕುಡಿಯೋನ್ ಗುರು. ಗ್ರೀಸ್ ಹೊಡೆಸ್ಕೊಂಡು ಹೊಲ್ಡನ್ ಬನ್ನಿ. ಗ್ರೀಸ್ ಎಲ್ಲ ಹೊಡೆಸ್ಕೊಂಡೆ, ಬ್ರೇಕ್ ಅಡ್ಜಸ್ಟ್ ಮಾಡಿಸ್ಕೊಂಡು ಹೊಲ್ಟೆ. ಒಂದ್ ಸೆಟ್ ಲೈನರ್ ಹೋಗಿದಾವಂತೆ ಫುಲ್ ಡಮಿನಾಗೆ. ಡ್ರಮ್ ಗ್ರೂ ಹೊಡಿತೈತೆ ಅಂದ, ಲೂಸ್ ಮಾಡ್ಬಿಡ ಅಂತೇಳಿ ಲೂಸ್ ಮಾಡಿಸ್ದೆ. ಲೂಸ್ ಮಾಡಿಸ್ದೆ. ಮತ್ತೆ ಒಂದ್ ಸೆಟ್ ಲೈನರ್ ಹೊಸ ಹೊಡೆದಿದ್ರಲ್ಲ, ಅದು ಜಾಮ್ ಆಗ್ತೈತಂದ, ಅದನ್ನ ಒಂಚೂರು ಸರಿ ಮಾಡಿಸ್ದೆ. ಎಲ್ಲ ಕ್ಲೀನಾಗಿ ಬ್ಲೇಡ್ ಇಟ್ಟು ಮಾಡ್ಕೊಟ್ಟ. ಇವಾಗೇನು ಮಂಗಳೂರಿಂದ ಸೀದಾ ದುರ್ಗ ಬಂದು ಸರ್ವಿಸ್ ಮಾಡಿಸ್ಬೇಕಷ್ಟೇ. ಲೈನರ್ ಎಲ್ಲ ಹೋಗ್ಬಿಟ್ಟವೆ. ಯಾವ್ದು ಗುರು ಇದು? ನೈನ್ಟೀನು ಮಂಗಳೂರು ಪ್ಲಾಸ್ಟಿಕ್ ಮಣಿ ತುಂಬ್ಕೊಂಡು ಹೋಗ್ತಿರೋದು. ನಾಗ್ಪುರ ಇಲ್ಲಾಂದ್ರೆ ಎಂ ಪಿ. ಸಿಕ್ಕಾಪಟ್ಟೆ ಹೈಟ್ ಐತೆ ಅದು. ಮಂಗಳೂರು ಗಾಡಿ. ಈ ಬೈಪಾಸು, ನಾಂದೇಡ್ ಬೈಪಾಸು ನಾನು ಎಷ್ಟು ವರ್ಷದಿಂದ ನೋಡ್ತಾ ಇದ್ನಂದ್ರೆ, ಈ ಲೈನಿಗೆ ಬರಕ್ ಸ್ಟಾರ್ಟ್ ಮಾಡ್ದಾಗ್ಲಿಂದ ನೋಡ್ತಾ ಇದ್ನಿ. ಬೈಪಾಸ್ ಮುಗಿಯಂಗಿಲ್ಲ ಏನಿಲ್ಲ. ಆ ಕಡೆದ್ ಹೈಟ್ ಮಾಡಿದಾರೆ, ಈ ಕಡೆದೊಂದ್ ಮಾಡಿ ಕೈ ಬಿಟ್ಟಿದ್ದಾರೆ. ಆ ಫ್ಲೈಓವರ್ ಅರ್ಧ ಮಾಡಿ ಕೈ ಬಿಟ್ಟಿದ್ದಾರೆ. ಇಲ್ಲಿನ ಉತ್ತಮ ಗುರು. ಈ ಫ್ಲೈಓವರ್ ದಾಟ್ದ ಇಟ್ಕೆ ಗುಂಡಿ ಬಿದ್ದಿದ್ವು. ನಮ್ ದುರ್ಗದಾಗ ನಾರಾಯಣ ಮೆಸ್ನಾಗ ಬಿದ್ದಿದ್ವಲ್ಲ, ಅಂತ ಅಂತ ಗುಂಡಿ ಇದ್ವು. ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗ ಬರವು. ಇವಾಗೆಲ್ಲ ಒಂಚೂರು ರೆಡಿ ಮಾ ರೆಡಿ ಮಾಡಿ ಫ್ಲೈಓವರ್ ಮಾಡಿದಾರೆ, ಅರ್ಧಕ್ಕೆ ನಿಲ್ಸ್ಬಿಟ್ಟಿದ್ದಾರೆ. ಎಲ್ಲ ಓಕೆ ಆಗೈತೆ ಗುರು. ಇಲ್ಲೊಂದು ಅಲ್ಲೊಂದು ಇವೆರಡು ಫ್ಲೈಓವರ್ ಅರ್ಧ ಬರ್ಧ ನಿಂತ್ಕೊಂಡ್ಬಿಟ್ಟವೆ. ಅದು ಮಾಡಂಗಿಲ್ಲ ಏನಿಲ್ಲ. ಇನ್ ಬಿಲ್ ಪಾಸ್ ಆಗೈತೋ ಇಲ್ಲ ಗೊತ್ತಿಲ್ಲ. ಒಂದ್ ಮೂರು ವರ್ಷದಿಂದ ನೋಡ್ತಾ ಇದ್ನಿ. ಮೂರು ವರ್ಷ ಜಾಸ್ತಿನೇ ಆದ್ ಗುರು. ಈ ಫ್ಲೈಓವರ್ ಮಾಡಿ ಕೈ ಬಿಟ್ಟು ಅರ್ಧ ಮಾಡಿ ಕೈ ಬಿಟ್ಟಿದ್ದಾರೆ. ಕೆಲ್ಸನೇ ಮುಗ್ಸಂಗಿಲ್ಲ ನೋಡಿ.
ಯಾರು ಗುರು ಇದು? ಇಲ್ಲೆಲ್ಲ ಗಾಡಿ ಹೋಗ್ತಾ ಇದಾವ ನೋಡಿ, ಕಸದ ಗಾಡಿ ಮುನ್ಸಿಪಾಲ್ಟಿದು. ಹಂಗಲ್ಲ. ಸೊ ಇಲ್ಲಿ ಹೋಗಿ ಅಲ್ಲಿ ಮುಂದೆ ಒಂದ್ ದಾರಿ ಬರ್ತೈತೆ, ಅಲ್ಲಿ ಬರೋವು. ಫುಲ್ ಸಿಕ್ಕಾಪಟ್ಲೆ ಗುಂಡಿ ಗುರು. ನಾನೊಂದ್ಸಲಿ ಫೋರ್ಟೀನ್ ಇಲ್ಲ ಈ ಬೈಪಾಸಿಗೆ ಬಂದಾಗ ಇಲ್ಲೊಂದ್ ಸರ್ಕಲ್ ಒಂಚೂರು ಇಲ್ಲಿಂದ ಹೋಗ್ತಾವ ಗಾಡಿಗಳು. ಓ ಹೆಣ್ಮಗು ಹೆಣ್ಮಗು ತಡಿಯಮ್ಮ ಗುರು, ನೋಡ್ ಗುರು, ಗಾಡಿಗೆ ಹಂಗೆ ಅಡ್ಡ ಬರ್ತತ ಅದು ಹೆಣ್ಮಗು. ಗಾಡಿ ಬರ್ತತ ಅನ್ನೋ ಭಯನೇ ಇಲ್ಲ. ಏನ್ ಮಾಡ್ತೀರಾ, ನಮ್ಮೂರಲ್ಲ ಇದು, ನಾವು ಹುಷಾರಾಗಿ ಹೋಗ್ಬೇಕಷ್ಟೇ. ಇನ್ನೇನು ಇದೊಂದು ಫ್ಲೈಓವರ್ ದಾಟಿದ್ರೆ ನಮ್ಗೆ ಹೈವೇ ರೋಡ್ ಸಿಗ್ತತ್ ಅಷ್ಟೇ. ಆರಾಮಾಗಿ ಅತ್ಲಾಗ ಹೋದ್ರ ಆತ್ ಬನ್ನಿ ಗುರು. ಲೋಹ ದಾಟಿ ಅಹಮದ್ಪುರ್ ಹತ್ರ ಬಂದಿನ್ ನೋಡಿ. ವ್ಯೂ ಸಖತ್ತಾಗಿ ಕಾಣ್ತಿದೆ, ಬಿಸ್ಲಿಲ್ಲ ನಮಗ್ ಸರಿಯಾಗಿ. ಗಾಡಿ ಸುಮ್ನೆ ಸೆಳಿತಾ ಸೆಳಿತಾ ಇದೀನಿ ನೋಡಿ. ಫುಲ್ ಟೌನ್ ಯಾವ್ದೋ ಹೊಸದಾಗ್ ಡಾಬಾ ಓಪನ್ ಆಗೈತಲ್ ಗುರು ಇಲ್ಲಿ, ಪಂಜಾಬಿ ಡಾಬಾನ ಯಾವ್ದೋ ಗೊತ್ತಿಲ್ಲ, ಲೋಕಲ್ನರ್ದಾದ್ರೆ ನಿಲ್ಲಲ್ಲ. ಇಲ್ಲೊಂದ್ ಐತೆ, ರಾತ್ರಿ ಫುಲ್ ಗಾಡಿ ನಿಂತಿರ್ತವೆ ಡಾಬಾದಾಗೆ. ಲೋಕಲ್ನರ ಡಾಬಾ ಅನ್ಸುತ್ತೆ. ಓ ಪಂಜಾಬಿ ಡಾಬಾ ಇರ್ಬೇಕು ಗುರು. ಕಂಟೈನರ್ ಬಾಳ ಇದಾವೆ, ನೋಡೋಣ. ಈ ಕಡೆಯಿಂದ ಹೋಗೋರಿಗೆ ಏನ್ ಜಾಗ ಇಲ್ಲ ಯೂ ಟರ್ನ್ ಮಾಡಕ್ಕೆ. ನೋಡಿ ದೂರ ಬರ್ತದ ಗುರು ಡೌನ್ನಾಗ ಇಲ್ಲಿ. ಲೋಕಲ್ ಪಂಜಾಬಿನೋ ಇಲ್ಲಿ ಪಂಜಾಬ್ನವ್ರು ಹಾಕ್ತಾರೆ ಈ ಲೈನ್ನಾಗ, ಅವ್ರು ಬಿಟ್ರೆ ಇನ್ಯಾರಿಲ್ಲ. ಮತ್ತೆ ಲೋಕಲ್ ರಾಜಸ್ಥಾನಿ ಹೋಟ್ಲ್ ಅಂತೂ ಒಂದೊಂದು ಸಿಗಲ್ಲ ಗುರು. ಸೋಲಾಪುರಿಂದ ನಾಗ್ಪುರ್ ಹೋಗೋ ಗಂಟನು ರೈಟ್ ಸೈಡ್ ಡ್ರೈವರ್ ಸೈಡ್ ಇಂದ ಬಂದು ಹೋಗ್ಬೋದು. ನೋಡೋಣ. ಪಾರ್ಕಿಂಗ್ ಮಾತ್ರ ದೊಡ್ಡದೈತೆ. ಕುರಿ ಕೋಳಿ ವಡಪಾವ್ ಇದಾವ ಅಂದ್ರೆ ಲೋಕಲ್ನರ ಡಾಬಾನೇ ಇದು, ಹೊರಗಡೆ ಡಾಬಾ ಅಲ್ಲ. ಬಹಳ ಗಾಡಿ ನಿಂತಿದಾವೆ. ನಾವೇನ್ ಇಲ್ಲಿಗನೇನ್ ಬರಲ್ಲ ನೈಟು. ಇನ್ನೇನಿಲ್ಲ, ಸ್ವಲ್ಪ ದೂರ ಅಹಮದ್ಪುರ್ ದಾಟಿದ್ರೆ ಲಾತೂರ್ ಬಂದಂಗೆ. ಅಹಮದ್ಪುರ್ ಟೋಲ್ ಗೇಟ್ ಹತ್ರ ಟೀ ಕುಡಿಬೇಕು ಗುರು. ಅಲ್ಲಿ ಯಾಕೋ ಸರೋಗ್ಲಿಲ್ಲ ನಮ್ಗೆ ಟೀ ಕುಡಿಯಕ್ಕೆ. ಮುಂದೆ ಎಲ್ಲ ನಿಲ್ಸಿ ಕುಡಿಯೋನ್ ಬನ್ನಿ ಗುರು. ನಾಲ್ಕು ಗಂಟೆ ಆತು ಲಾತೂರಿಗೆ ಬರೋಷ್ಟೊತ್ತಿಗೆ. ಅಂತೂ ಇಂತೂ ಲಾತೂರ್ ಮುಟ್ಟಿದೀವಿ ನೋಡಿ. ಇದು ಲಾತೂರ್ ಬೈಪಾಸು. ಇನ್ನೊಂದು ಲಾಸ್ಟ್ ಲಾಸ್ಟ್ ಸರ್ಕಲ್ ಐತೆ. ಹೋಗಿ ಲೆಫ್ಟ್ ಹೊಡೆದ್ ಬಿಟ್ರೆ ಸೀದಾ ಅಲ್ಲಿಂದ ಇಪ್ಪ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಔಸ. ಔಸದಿಂದ ರೈಟ್ ಹೊಡೆದ್ರೆ ತುಳಜಾಪುರ್. ಐದು ಐದೂವರೆ ಅಷ್ಟೊತ್ತಿಗೆ ತುಳಜಾಪುರ್ಗೆ ಹೋಗ್ಬಿಡ್ತೀನಿ ಗುರು. ಒಂದ್ ಟೀ ಕುಡ್ದೆ, ಅಲ್ಲಿ ಟೀ ಕುಡಿಯೋರಿಗೆ ಸಮಾಧಾನ ಆಗ್ಲಿಲ್ಲ. ನಿದ್ದೆ ಅಂದ್ರೆ ನಿದ್ದೆ ಬಂದ್ಬಿಟ್ಟಿತ್ತು. ಸೈಡಿಗೆ ಹಾಕಿ ಟೀ ಕುಡ್ದು ಬಂದೆ ಇಲ್ಲೇ ಲಾತೂರಿಂದ ಹಿಂದ್ಗಡೆನೆ. ಇವಾಗ ಬೈಪಾಸ್ ಆಗಿ ಹೋಗ್ತಾ ಇದೀನಿ. ಬೈಪಾಸ್ ದಾಟಿ ಸಿಗನ್ ಬನ್ನಿ.
ಔಸ ದಾಟಿ ಹೊಂಟಿವ್ ನೋಡ್ ಗುರು. ಯಾವ್ದಿದು ತುಳಜಾಪುರ್ ರೋಡ್ಗೆ. ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ. ಐವತ್ ಕಿಲೋಮೀಟರ್ ಐತೆ ತುಳಜಾಪುರ, ಐವತ್ತಾರು ಐತೆ. ಆರ್ ಕಿಲೋಮೀಟರ್ ಬಿಟ್ಬಿಡು ಗುರು, ಒಳಕ್ ಹೋಗಲ್ಲ, ಹೊರಗೇನೆ. ಐವತ್ ಕಿಲೋಮೀಟ್ರು. ಅಲ್ಲಿಂದ ಒಂದು ಮೂವತ್ತೊಂದು ನಲ್ವತ್ತು ಕಿಲೋಮೀಟ್ರು ಸೋಲಾಪುರ. ನಾಲ್ಕೂವರೆ ಆಗೈತೆ. ಆರಾಮಾಗಿ ಹೋದ್ರೂ ಆರು ಗಂಟೆಗೆ ಸೋಲಾಪುರಿಗೆ ಹೋಗ್ತೀನಿ. ಒಂದೂವರೆ ಗಂಟೆ, ಎಂಬತ್ತು ಕಿಲೋಮೀಟ್ರು ಆರಾಮಾಗಿ ಹೋಗ್ಬೋದು. ನಾವು ಒಡೆಯ ಹೊಡ್ತಾ ಹುಚ್ಚ ಹೊಡ್ತಾ ಗುರು. ಬೆಳಗ್ಗೆಯಿಂದ ಐನೂರು ಕಿಲೋಮೀಟ್ರ್ ಬಂದಿದ್ದೀನಿ. ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಜೀರೋ ಮಾಡಿದ್ದು, ಲೋಡ್ ಮಾಡ್ಕೊಂಡು ಪಾರ್ಕಿಂಗಿಗೆ ಬರೋಷ್ಟೊತ್ತಿಗೆ ಐವತ್ತು ಕಿಲೋಮೀಟರ್ ಆಗಿತ್ತು. ಐನೂರ ಹತ್ತು ಕಿಲೋಮೀಟರ್ ಬಂದಿದ್ದೀನಿ ನೋಡಿ. ಇನ್ನು ಅರ್ಧ ಗಂಟೆ ಹೋದ್ರೆ ಹನ್ನೆರಡು ಅವರ್ ಆಗ್ತತೆ. ಅಲ್ಲ, ಇನ್ನು ಒಂದ್ ಗಂಟೆ ಹೋದ್ರೆ ಆ, ಐದುವರೆಗೆ ಬಿಟ್ಟಿದ್ದೆ ಅಲ್ಲಿ ನಾನು. ಒಂದ್ ಗಂಟೆ ಇದು ಟೈರ್ ರೆಡಿ ಮಾಡ್ಸಕ್ಕೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ತ- ಇದ್ರಾಗ ಇರ್ತಿದ್ದೆ, ಯಾವ್ದು ಗುರು ಅದು, ತುಳಜಾಪುರ್ನಾಗ ಇರ್ತಿದ್ದೆ ನೋಡಿ ಇಷ್ಟೊತ್ತಿಗೆ, ಟೈರ್ ಪಂಚರ್ ಆಗದಂಗೆ ಇದ್ದಿದ್ರೆ. ಆಗ್ತಾವ, ಏನ್ ಮಾಡಕ್ ಬರಲ್ಲ ಅವು. ಗಾಡಿ ಅಂದ್ಮೇಲೆ ಪಂಚರ್ ಆಗ್ತಿರ್ತವೆ ಮಾಮೂಲಿ, ಅವಕ್ಕೆಲ್ಲ ಟೆನ್ಷನ್ ತಗೋಬಾರ್ದು. ಮೊದ್ಲಂದ್ರೆ ಗುರು ಥ್ರೆಡ್ ಜಾಕ್ ಎತ್ತಿ ನಾವ್ ಒಬ್ರೇ ಬಿಚ್ಚಿ ಹಾಕ್ಯಬೇಕಾಗಿತ್ತು. ಇವಾಗ ಹಂಗಲ್ಲ, ಪಂಚರ್ ಅಂಗಡಿಗೆ ಹೋಗಿ ಐವತ್ತು ರೂಪಾಯಿ ಕೊಟ್ರೆ ಅವರೇ ಜಾಕ್ ಎತ್ತಿ ಟೈರ್ ಬಿಚ್ಚಿ ಫಿಟ್ ಮಾಡ್ಕೊಡ್ತಾರೆ. ನೂರು ರೂಪಾಯಿ ಎಕ್ಸ್ಟ್ರಾ ತಗೊಂತಾರೆ. ನಾವೇ ಹಾಕ್ಯಣದಂದ್ರೆ ಜಾಕ್ ಎತ್ತಿ ಬಿಟ್ರೆ ಮಿಷಿನ್ನಾಗ ಬಿಚ್ಚಿ ಮಿಷಿನ್ನಾಗ ಹಾಕ್ತಾರೆ. ಮೊದ್ಲು ಎಷ್ಟು ಮೈ ನೋಯಿಸ್ಕೊಂತಿದ್ವು ಅಂತಿದ್ರಿ ಟೆನ್ ವೀಲ್ನಾಗೆ. ಥ್ರೆಡ್ ಜಾಕ್ ಎತ್ತಿ ನಾವೇ ಬಿಚ್ಚಿ ಹಾಕ್ಯಂತಿದ್ದು. ಮಿಷಿನ್ ಕಮ್ಮಿ, ಮಿಷಿನಿಗೆ ದುಡ್ಡು ಕೊಡ್ತಿದ್ದಿಲ್ಲ. ಆಮೇಲೆ ಬರ್ತಾ ಬರ್ತಾ ಸೊ ಈ ಕಡೆ ಮಳೆ ಬಂದಿಲ್ಲ. ಇಲ್ಲೊಂದು ಆರ್ಚ್ ಇದೆ ನೋಡಿ, ಆರ್ಚಿಂದ ಆ ಕಡೆಗೆ ಮಳೆ ಬಂದಿರೋದು, ಇತ್ಲಾಗ ಬಂದೇ ಇಲ್ಲ ನೋಡಿ. ಆರ್ಚಿಂದ ಹಿಂದಕ್ಕೆ ಮಳೆ, ಈ ಕಡೆಗಿಲ್ಲ ಬಾರ್ಡ್ರದು ನೋಡಿ. ಇದ್ರಾಗನು ಹೆಂಗೈತಿ ಇವಾಗ, ಸಣ್ಣ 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 ಸಣ್ಣದ ಹನಿ ಬೀಳ್ತೈತ್ ನೋಡಿ. ಎಂತ ಮೋಸ ಅಲ್ವಾ? ಆ ಕಡೆಯಿಂದ ಮಳೆ ಬಂತು ಬಂದಿದೆ, ಈ ಕಡೆ ಬಂದಿಲ್ಲ ಅಷ್ಟೇ ನೋಡ್ ಗುರು ವ್ಯತ್ಯಾಸ. ಸೀದಾ ಹೋಗ ಹೋಗೋಣ, ಹೋಗಿ ಟೀ ಕುಡಿಬೇಕು. ಟೀ ಎಲ್ಲಿ ಕುಡಿಯೋಣ ಅಂದ್ರೆ ತುಳಜಾಪುರ ಟೋಲ್ನಾಗ ಟೀ ಕುಡ್ಕೊಂಡು ಸೀದಾ ಹೋಗ್ತಾ ಇರೋದೆ. ಐದು ಗಂಟೆ ಆತು, ಇನ್ನೇನ್ ಹತ್ರಕ್ ಬಂದೀವಿ ಅಲ್ಲೇ ತುಳಜಾಪುರ. ಇನ್ನೊಂದು ಎಷ್ಟು ಕಿಲೋಮೀಟರ್ ಗುರು? ಇಪ್ಪತ್ತು ಕಿಲೋಮೀಟರ್ ಐತೆ ತುಳಜಾಪುರ. ಅಲ್ಲಿಂದ ಟೀ ಕುಡ್ಕೊಂಡು ಸೀದಾ ಹೋಗೋಣ ಬನ್ನಿ. ಫೈನಲಿ ಸೋಲಾಪುರಿಗೆ ಬಂದ್ವಿ ಗುರು. ಸೋಲಾಪುರ ಇಪ್ಪತ್ತು ಕಿಲೋಮೀಟರ್ ಐತೆ. ಹಗ್ಗ ಲೂಸ್ ಆಗಿದಾವೆ, ಮಾಲೇನು ಸೇಫ್ಟಿ ಆಗೈತೆ. ಹಗ್ಗ ಲೂಸ್ ಆದ್ರೆ ಆಗ್ಲಿ. ಹಿಂದೆ ಬೆಲ್ಟ್ ಬೆಲ್ಟ್ ಅಂತ ಲೂಸ್ ಆಗಲ್ಲ ಗುರು. ಆರ್ನೂರು ಕಿಲೋಮೀಟರ್ ನಾನ್ ಸ್ಟಾಪ್ ಹೊಡೆದಿರೋದು ನೋಡಿ. ನಮ್ಮ ತಮ್ಮ ಇದ್ದಾನೆ ಅಭಿಷೇಕ, ಆರ್ನೂರು ಕಿಲೋಮೀಟರ್ ಹೊಡಿಯಕ್ಕೆ ಎರಡು ದಿವಸ ಮಾಡ್ತಾನೆ ಗುರು. ನಾ ಬೆಳಗ್ಗೆ ಕೂತ್ಕೊಂಡ್ರೆ ಸಾಯಂಕಾಲದಷ್ಟು, ಸಾಯಂಕಾಲಕ್ಕೆ ಆರ್ನೂರು ಕಿಲೋಮೀಟರ್ ಹೊಡೆದು ಬಿಸಾಕಿದ್ನಿ.
ಒಂದು ಆರ್ನೂರು ಕಿಲೋಮೀಟ್ರ್ ಹೊಡಿಯೋಕ್ಕೆ ಮಕ್ಕಂಡೇ ಎದ್ದೋಗೋದಂತೆ. ಟೀ ಕುಡಿದು ಸಿಗನ್ ಬನ್ನಿ. ಫೈನಲಿ ಬಂದು ಇಲ್ಲಿ ಹೋಟ್ಲಿಗೆ ಹಾಕಿದೆ ಗುರು, ಸಫರ್ ಹೋಟ್ಲು. ಬಿಜಾಪುರಿಂದ ಮೂವತ್ತು ಕಿಲೋಮೀಟ್ರ್ ಹಿಂದೆ ಐತೆ. ಇಲ್ಲಿಗೆ ಬರೋಷ್ಟೊತ್ತಿಗೆ ಸಾಕಾಗ್ಬಿಡ್ತು. ಬೆಳಗ್ಗೆಯಿಂದ ಏಳ್ನೂರು ಕಿಲೋಮೀಟ್ರ್ ಗಾಡಿ ಓಡಿಸಿದ್ನಿ. ಏಳ್ನೂರು ಕಿಲೋಮೀಟ್ರ್ ಓಡ್ಸೋದಂದ್ರೆ ಏನು ಸುಮ್ಮನೆ ಅಲ್ಲ ಗುರು ಗಾಡಿ. ಅದ್ರಾಗ ಸಿ ಸಿ ರೋಡ್ನಾಗ ಸಿಕ್ಕಾಪಟ್ಲೆ ಮೈ ನೋವು. ಬಂದು ಸೈಡ್ಗೆ ಹಾಕಿದ್ನಿ, ಊಟನೂ ಆಯಿತು. ಸಫರ್ ಹೋಟೆಲ್ ನೋಡಿ, ಮಕ್ಕಂಡು ಐದು ಗಂಟೆಗೆ ಎದ್ದೋಗೋದು. ಹೋದ್ರೂ ಒಂದು ನೂರು ಕಿಲೋಮೀಟ್ರ್ ಹೋಗೋಷ್ಟೊತ್ತಿಗೆ ಸಾಕಾಗ್ಬಿಡೋದು. ಆ ರೋಡ್ನಾಗೆ ನರಗುಂದ ದಾಟೋವರೆಗೂ ಹೋಟ್ಲಿಲ್ಲ. ಎಲ್ಲ ನಾವು ಊಟ ಮಾಡಿ ಮಕ್ಕಳಣ ಅಂದರೆ ರೋಡ್ನಾಗ ಮಕ್ಕಳಕ್ಕೆ ಬ್ಯಾಟ್ರಿ ಸ್ಟೆಪ್ನಿ ಅದ್ರದ್ದೊಂದು ಭಯ ಇದ್ದೇ ಇರುತ್ತಲ್ಲ ಗುರು. ಏನೇ ಆಗಿಲ್ಲ ಅಂದ್ರೂ ನಮ್ದು ಬೇರೆ ಪಾಸಿಂಗ್ ಬೇರೆ ಇರುತ್ತಲ್ಲ, ಅದಕ್ಕೆ ಒಂದೇ ಸಲ ಮಕ್ಕಂತಿರೋದೆ ನೋಡಿ. ಸಾಮಾನೆಲ್ಲ ಎಲ್ಲ ಹೆಂಗಿದಾವೆ ಎಲ್ಲ ಎತ್ತಿ ಮುಂದಕ್ಕೆ ಇಕ್ಬೇಕು ಅದನ್ನ ಕ್ರೇಟ್ನ. ಕ್ರೇಟ್ ಮುಂದಕ್ಕಿಟ್ಟು ಮಕ್ಕಣದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಮತ್ತೆ ಬೆಳಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಇಲ್ಲಿಂದನೇ ಸಿಗಮ್ಮ. Bye bye, good night.
खत्म, bye bye, tata, good bye, गया.